ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಜಂಬೂ ಸವಾರಿ ಯಶಸ್ವಿಯಾಗಿ ಮುಗಿದಿರುವಂತಹದ್ದು. ಈಗಾಗಲೇ ಆ ದಸರಾ ಗಜಪಡೆಯು ಕೂಡ ಜಂಬೂ ಸವಾರಿನ ಯಶಸ್ವಿಗೊಳಿಸಿ ಅರಮನೆ ಅಂಗಳದಲ್ಲಿ ರಿಲ್ಯಾಕ್ಸ್ ಮೋಡ್ನಲ್ಲಿ ಇರ್ತಕ್ಕಂತಹದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಅರಮನೆ ಮಂಡಳಿಯವರು ಆನೆಗಳಿಗೆ ಬೇಕಾದಂತಹ ಒಂದು ಏನು ಒಡವೆಗಳನ್ನ ಮತ್ತು ಅಲಂಕಾರಿಕ ವಸ್ತುಗಳನ್ನ ಮಾವುತರ ಮತ್ತು ಗಜಪಡೆಗೆ ಮತ್ತು ಅರಣ್ಯ ಇಲಾಖೆಗೆ ಸುಪರ್ದಿಗೆ ನಿನ್ನೆ ದಸರಾ ಜಂಬೂ ಸವಾರಿ ಹಿನ್ನೆಲೆಯಲ್ಲಿ ಕೊಟ್ಟಿತ್ತು. ಇದು ದಸರಾ ಜಂಬೂ ಸವಾರಿ ಯಶಸ್ವಿಯಾಗಿ ಮುಗಿದ ಬೆನ್ನಲ್ಲೇ ಇದನ್ನ ಎಲ್ಲವನ್ನ ಕೂಡ ಒಂದು ಅದೇ ರೀತಿ ಮಾದರಿಯಲ್ಲಿ ಅದನ್ನೆಲ್ಲ ಶುಚಿಗೊಳಿಸಿ ಇದೀಗ ಮತ್ತೆ ಅರಣ್ಯ ಇಲಾಖೆಯವರು ಮತ್ತೆ ಅರಮನೆ ಮಂಡಳಿಯವರಿಗೆ ಒಂದು ವಾಪಸ್ ಅವರ ಸುಪರ್ದಿಗೆ ವಾಪಸ್ ನೀಡ್ತಾ ಇರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಇದು ಅಭಿಮನ್ಯುವಿಗೆ ಅಲಂಕಾರವನ್ನು ಮಾಡುವಂತಹ ಒಡವೆಗಳು, ಒಂದು ಗಂಟೆಯ ಸರ ಆಗಿರ್ಬೋದು. ಪ್ರಮುಖವಾಗಿ ಅಭಿಮನ್ಯುವಿನ ಹೆಸರು ಇರ್ತಕ್ಕಂತಹ ಒಂದು ನಾಮಫಲಕವನ್ನು ನೋಡಿದ್ದೀರಿ. ಇದೇ ಒಂದು ನಾಮಫಲಕಗಳನ್ನ ಏನು ಅರಮನೆ ದಸರಾ ಜಂಬೂ ಸವಾರಿ ವೇಳೆಯಲ್ಲಿ ಆನೆಗಳಿಗೆ ಅಲಂಕಾರವನ್ನ ಮಾಡ್ಲಿಕ್ಕಾಗಿ ಬಳಸುವಂತಹ ವಸ್ತುಗಳು ಇದು. ಈಗ ಮತ್ತೆ ಜಂಬೂ ಸವಾರಿ ಯಶಸ್ವಿ ಬೆನ್ನಲ್ಲೇ ಮತ್ತೆ ಅರಮನೆ ಮಂಡಳಿಗೆ ಸುಪರ್ದಿಗೆ ಅರಣ್ಯ ಇಲಾಖೆ ನೀಡ್ತಾ ಇರುವಂತಹದ್ದು. ಕ್ಯಾಮ್ರಾ ಪರ್ಸನ್ ರಕ್ಷಿತ್ ಜೊತೆ ಸಂದೀಪ್ ಕುಮಾರ್, Ashwaveega News, Mysuru.